ನಮಸ್ಕಾರ, ಹೃದಯ ಶ್ರೀಮಂತ ಕನ್ನಡ, ನಾನು ನಿಮ್ಮಯ ಪ್ರೀತಿಯ ಪ್ರಕಾಶ್ U24 ಚಾನಲ್ಗೆ ತುಂಬ ಹೃದಯ ಸ್ವಾಗತ. ವೀಕ್ಷಕರೇ, ಇವತ್ತು ವಚನ ಸಾಹಿತ್ಯದಲ್ಲಿ ಬಹಳಷ್ಟು ವಚನಗಳ ಮುಖಾಂತರ ಸಮಾಜವನ್ನು ತಿದ್ದುವಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಮಹಾ ಒಂದು ಪುರುಷರಲ್ಲಿ, ಅದರಲ್ಲೂ ಮಹಿಳೆಯರಲ್ಲಿ ಸಾಕಷ್ಟು ಜನ ತಮ್ಮನ್ನು ತಾವನ್ನು ಅರ್ಪಿಸಿಕೊಂಡು ಈ ಸಮಾಜಕ್ಕಾಗಿ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಬ್ಬ ಮಹಾ ತಾಯಿಯಾಗಿರ್ತಕ್ಕಂಥ ಅಕ್ಕ ಮಹಾತಾಯಿಯವರು, ಅನ್ನಪೂರ್ಣ ಮಹಾತಾಯಿಯವರು ನಿನ್ನೆಯ ದಿನ ಬೀದರ್ನಲ್ಲಿ ಅವರು ಹಸ್ತಂಗತರಾಗಿದ್ದಾರೆ. ಹಾಗಾದರೆ ಇವತ್ತು ಅವರ ಒಂದು ಸವಿನೆನಪಿಗಾಗಿ, ಅವರ ಶ್ರದ್ಧಾಂಜಲಿಗಾಗಿ ನಮ್ಮ ಮುಧೋಳ ನಗರದ ಈ ಒಂದು ನಿವೃತ್ತ ನೌಕರರ ಸಂಘದ ಈ ಒಂದು ವೇದಿಕೆ ಅಡಿ, ಹಿರಿಯ ನಾಗರಿಕ ಒಂದು ವೇದಿಕೆ, ಇದರಲ್ಲಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅದರ ಕುರಿತು ಒಂದು ಚಿಕ್ಕ ವರದಿಯನ್ನು ನಿಮ್ಮ ಮುಂದೆ, ಹಾಗೆ ಅದರ ಅಭಿಪ್ರಾಯವನ್ನು ಇಲ್ಲಿ ಹಿರಿಯರು ಏನು ಹೇಳ್ತಾರೆ ಮಾತಾಡೋದನ್ನು ತಮ್ಮೆದುರು. ಯಾರಾದರೂ ಸರ್, ತಾವು ಯಾವ ರೀತಿಯಾಗಿ ನಮ್ಮ ಈ ಮುಧೋಳ ತಾಲೂಕಿನಲ್ಲಿ ಅವರಿಗೆ ಮಾತೆಯವರಿಗೆ ತಾವು ಯಾವ ರೀತಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಅರ್ಪಿಸಿದ್ರಿ ಅನ್ನೋದು ತಮ್ಮ ಎರಡು ಮಾತಲ್ಲಿ ಹೇಳಿ.
ಈಗ 7 ವರ್ಷದಿಂದ ಅಕ್ಕ ಅನ್ನಪೂರ್ಣ ಮುಧೋಳಕ್ಕೆ ಒಂದು ತಿಂಗಳ ಪರ್ಯಂತ ಪ್ರವಚನ ಮಾಡಲಿಕ್ಕೆ ಬಂದಿದ್ರು. ಅವಾಗ ಅವ್ರ ಉದ್ದೇಶ ಏನಪ್ಪ ಅಂತಂದ್ರೆ, 12ನೇ ಶತಮಾನದಾಗ ಆಗಿ ಹೋಗಿರ್ತಕ್ಕಂಥ ಶಿವಶರಣರ ವಚನ ಸಾಹಿತ್ಯವನ್ನು ಮನೆ ಮನೆಗೂ ಮನಸ್ಸು ಮನಸ್ಸುಗಳಿಗೆ ಮುಟ್ಟಿಸುವಂಥದ್ದು ಒಂದು ಧ್ಯೇಯ ಇಟ್ಟುಕೊಂಡಿದ್ರು ಅವರು. ಹೀಗಾಗಿ ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದರು. ಆದರೂ ಸದ್ಯಕ್ಕೆ ರಾಜೀನಾಮೆ ಕೊಟ್ಟು ವಚನ ಸಂದೇಶವನ್ನು ಮನೆ ಮನೆಗೆ ಇವರು ಮನಸ್ಸುಗಳಿಗೆ ಮುಟ್ಟಿಸುವಂಥ ದೊಡ್ಡ ಕೆಲಸ ಹೊತ್ಕೊಂಡು ವಚನ ಸಾಹಿತ್ಯವನ್ನು ತಲೆ ಮೇಲೆ ಇಟ್ಟುಕೊಂಡು ಮನೆ ಮನೆ ತಿರುಗಾಡ್ತಿದ್ರು. ಅವ್ರು ಮಾಡಿರ್ತಕ್ಕಂಥ ಶ್ಲಾಘನೆಯಿಂದಲೇ ಇವತ್ತಿಗೂ ಬಸವ ತತ್ವ ಜೀವಂತಾಗಿ ಐತೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆಯ್ತು.
ನಮಸ್ಕಾರ, ಹೃದಯ ಶ್ರೀಮಂತ ಕನ್ನಡ, ನಾನು ನಿಮ್ಮಯ ಪ್ರೀತಿಯ ಪ್ರಕಾಶ್ U24 ಚಾನಲ್ಗೆ ತುಂಬ ಹೃದಯ ಸ್ವಾಗತ. ವೀಕ್ಷಕರೇ, ಇವತ್ತು ವಚನ ಸಾಹಿತ್ಯದಲ್ಲಿ ಬಹಳಷ್ಟು ವಚನಗಳ ಮುಖಾಂತರ ಸಮಾಜವನ್ನು ತಿದ್ದುವಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಮಹಾ ಒಂದು ಪುರುಷರಲ್ಲಿ, ಅದರಲ್ಲೂ ಮಹಿಳೆಯರಲ್ಲಿ ಸಾಕಷ್ಟು ಜನ ತಮ್ಮನ್ನು ತಾವನ್ನು ಅರ್ಪಿಸಿಕೊಂಡು ಈ ಸಮಾಜಕ್ಕಾಗಿ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಬ್ಬ ಮಹಾ ತಾಯಿಯಾಗಿರ್ತಕ್ಕಂಥ ಅಕ್ಕ ಮಹಾತಾಯಿಯವರು, ಅನ್ನಪೂರ್ಣ ಮಹಾತಾಯಿಯವರು ನಿನ್ನೆಯ ದಿನ ಬೀದರ್ನಲ್ಲಿ ಅವರು ಹಸ್ತಂಗತರಾಗಿದ್ದಾರೆ.
ಹಾಗಾದ್ರೆ ಇವತ್ತು ಅವರ ಒಂದು ಸವಿನೆನಪಿಗಾಗಿ, ಅವರ ಶ್ರದ್ಧಾಂಜಲಿಗಾಗಿ ನಮ್ಮ ಮುಧೋಳ ನಗರದ ಈ ಒಂದು ನಿವೃತ್ತ ನೌಕರರ ಸಂಘದ ಈ ಒಂದು ವೇದಿಕೆ ಅಡಿಯಲ್ಲಿ, ಹಿರಿಯ ನಾಗರಿಕ ಒಂದು ವೇದಿಕೆ ಇದರಲ್ಲಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅದರ ಕುರಿತು ಒಂದು ಚಿಕ್ಕ ವರದಿಯನ್ನು ನಿಮ್ಮ ಮುಂದೆ, ಹಾಗೆ ಅದರ ಅಭಿಪ್ರಾಯವನ್ನು ಇಲ್ಲಿ ಹಿರಿಯರು ಏನು ಹೇಳ್ತಾರೆ ಮಾತಾಡೋದನ್ನು ತಮ್ಮ ಎದುರು. ಯಾರಾದರೂ ಒಬ್ರು ಮಾತಾಡಿ. ಸರ್, ತಾವು ಯಾವ ರೀತಿಯಾಗಿ ನಮ್ಮ ಈ ಮುಧೋಳ ತಾಲೂಕಿನಲ್ಲಿ ಅವರಿಗೆ ಮಾತೆಯವರಿಗೆ ತಾವು ಯಾವ ರೀತಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಅರ್ಪಿಸಿದ್ರಿ ಅನ್ನೋತ ತಮ್ಮ ಎರಡು ಮಾತಲ್ಲಿ ಹೇಳಿ ಸರ್.
ಈಗ 7 ವರ್ಷ ಹಿಂದೆ ಅಕ್ಕ ಅನ್ನಪೂರ್ಣ ಮೊದಲು ಒಂದು ತಿಂಗಳ ಪರ್ಯಂತ ಪ್ರವಚನ ಮಾಡಲಿಕ್ಕೆ ಬಂದಿದ್ದರು. ಅವಾಗ ಅವ್ರ ಉದ್ದೇಶ ಏನಪ್ಪ ಅಂತಂದ್ರೆ, 12ನೇ ಶತಮಾನದಾಗ ಆಗಿ ಹೋಗಿರ್ತಕ್ಕಂಥ ಶಿವಶರಣರ ವಚನ ಸಾಹಿತ್ಯವನ್ನು ಮನೆ ಮನೆಗೂ ಮನಸ್ಸು ಮನಸ್ಸುಗಳಿಗೆ ಮುಟ್ಟಿಸುವಂಥದ್ದು ಒಂದು ಧ್ಯೇಯ ಇಟ್ಟುಕೊಂಡಿದ್ದರು. ಹೀಗಾಗಿ ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದರು. ಆದರೂ ಸತ್ಯಕ್ಕೆ ರಾಜೀನಾಮೆ ಕೊಟ್ಟು ವಚನ ಸಂದೇಶವನ್ನು ಮನೆ ಮನೆಗೂ ಮನಸ್ಸುಗಳಿಗೆ ಮುಟ್ಟಿಸುವಂಥ ದೊಡ್ಡ ಕೆಲಸ ಹೊತ್ಕೊಂಡು ವಚನ ಸಾಹಿತ್ಯವನ್ನು ತಲೆ ಮೇಲೆ ಇಟ್ಟುಕೊಂಡು ಮನೆ ಮನೆ ತಿರುಗಾಡ್ತಿದ್ರು. ಅವ್ರು ಮಾಡಿರ್ತಕ್ಕಂಥ ಶ್ಲಾಘನೆಯಿಂದಲೇ ಇವತ್ತಿಗೂ ಬಸವ ತತ್ವ ಜೀವಂತ ಆಗೈತೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆಯ್ತು.